ಹಾಯ್, ಹಲೋ, ನಮಸ್ಕಾರ. ಪ್ರತಿ ಸೋಮವಾರ ನಡೆಯೋ ಕಿತ್ತೂರು ಸಂತೆಯಲ್ಲಿದ್ದೀನಿ. ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಆಕಳ ಮಾರ್ಕೆಟ್ ವಿಡಿಯೋ ಮಾಡಂತಂದರು, ಅದಕ್ಕಾಗಿ ಮಾಡ್ತಾಯಿದ್ದೀನಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ನಮ್ಮ ಚಾನಲ್ನ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿರಿ. ನಾನು ಹಾಕೋ ಹೊಸ ಹೊಸ ವಿಡಿಯೋಗಳು ಬಂದು ನಿಮಗೆ ತಲುಪ್ತಾವ. ಬರ್ರಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ಆಕಳನ ವ್ಯಾಪಾರ ಮಾಡೋರು ಒಬ್ಬರು ತೊಗೊಂಡಾರ. 80,000 ರೂಪಾಯಿ ಅಂತ ಐತೆ ರೇಟ. ಇವಾಗ ಒಂದನೇ ಸೂಲ, ಗಿರ್ ತಳಿ ಇದು. ಈಗ ಎರಡಲ್ಲೇನೋ ಐತಿ, ಮಸ್ತ್ ಐತಿ, ಸೂಪರ್ ಆಗೈತಿ. ಇನ್ನು ವ್ಯಾಪಾರ ಮಾಡೋರು ತೊಗೊಂಡಾರ, ಅವ್ರು ಎಷ್ಟು ಕೊಡ್ತಾರಂತ ಗೊತ್ತಿಲ್ಲ. ಈ ಆಕಳಿಗೆ 50,000 ಹೇಳಿದಾರೆ. ಚಲೋ ಐತಿ, ತೊಗೊಳ್ಬೋದು. ಈ ಆಕಳಿಗೆ 85,000 ಹೇಳತ್ತಾರ. ಅದ್ರ ಒಂದು 45, 40 ಸಾವಿರಕ್ಕೆ ತೊಗೋಬೋದು ಅಷ್ಟೇ. ಈ ಆಕಳಿಗೆ 70,000 ಹೇಳತ್ತಾರ. ಇವಾಗ ಒಂದನೇ ಸೂಲ ಅಂತ. ಈ ಆಕಳಿಗೆ 60,000 ಹೇಳತ್ತಾರ. ಒಂದು ಸ್ವಲ್ಪ ಏಜ್ ಆಗೈತಿ. ಒಂದು 45-50 ಸಾವಿರ ರೂಪಾಯಿ ಮಟ ತೊಗೋಬಹುದು ಅನಿಸ್ತೈತಿ. ಈ ಆಕಳಿಗೆ 50,000 ಹೇಳ್ತಾರೆ. ಈ ಆಕಳಿಗೆ 45,000 ಹೇಳಿದಾರ. ಈ ಕೆಂದ ಆಕಳಿಗೆ 55,000 ಹೇಳಿದಾರೆ. ಇದಕ್ಕೂ 55,000 ಹೇಳಿದಾರೆ. ಸ್ವಲ್ಪ ಏಜ್ ಆಗೈತಿ. ನೋಡ್ರಿ. ಈ ಆಕಳಿಗೆ 60,000 ಹೇಳಿದಾರೆ. ವಯಸ್ಸಾಗೈತಿ. ಇದು ಗಿರ್ ಆಕಳಿಗೆ 80,000 ಹೇಳಿದಾರ. ಇವಾಗ ಒಂದನೇ ಸೂಲ ಅಂತ. ಈಗ ಎರಡಲ್ಲ ಐತಿ, ಚಲೋ ಐತಿ. ಏನೋ ಗೊತ್ತಿಲ್ಲ.
ಮಲೆನಾಡು ಗಿಡ್ಡ 45,000 ಹೇಳಿದಾರೆ. ಈ ಆಕಳಿಗೆ 70,000 ಹೇಳಿದಾರೆ. ಎರಡನೇ ಸೂಲ ಅಂತ. ಈ ಆಕಳಿಗೆ 80,000 ಹೇಳಿದಾರೆ. ಇವಾಗ ಎರಡನೇ ಸೂಲ ಅಂತ. ಈ ಆಕಳಿಗೆ 85,000 ಹೇಳತ್ತಾರ. 85. ಈ ಆಕಳಿಗೂ 80,000 ಹೇಳತ್ತಾರ. ಅದರ ವಯಸ್ಸಾಗೈತಿ. ಅಷ್ಟ ಒಂದು 48, 45,000 ಕೊಡ್ಬೋದು. ಈ ಆಕಳಿಗೆ 72,000 ಹೇಳತ್ತಾರ. ಈ ಆಕಳಿಗೆ 65,000 ಹೇಳತ್ತಾರ. ಸ್ವಲ್ಪ ವಯಸ್ಸಾಗೈತಿ. ಈ ಆಕಳಿಗೆ 70,000 ಹೇಳತ್ತಾರ. ಚಲೋ ಐತಿ. ಏನು ಹೇಳ ರೇಟ ಇದಕ್ಕೆ ಕರಿದಕ್ಕ? 75? 75,000. ಈ ಆಕಳಿಗೆ 78,000 ಹೇಳತ್ತಾರ. ಈ ಆಕಳಿಗೆ 60,000 ಹೇಳತ್ತಾರ. ಈ ಆಕಳಿಗೆ 75,000 ಕೊಟ್ಟು ತೊಗೊಂಡಾರಂತ. ಮೀರಜ್ ಕಡೆಯಿಂದ ಬಂದಾರ ಇವರು, ನಮ್ಮ ಬೆಳಗಾವಿ ಡಿಸ್ಟಿಕ್. ಈ ಆಕಳಿಗೆ 73,000 ಕೊಟ್ಟಾರಂತ. ಚಲೋ ಐತಿ. ಈ ಆಕಳಿಗೆ 85,000 ಹೇಳತ್ತಾರ.
85.
ಈ ಆಕಳಿಗೆ 65,000 ಹೇಳತ್ತಾರ.
ಈ ಆಕಳಿಗೆ 60,000 ಹೇಳತ್ತಾರ. ಏನೊಂದು 55, 50,000 ರೂಪಾಯಿ ಮಟ್ಟ ಆಗಬಹುದು. ಈ ಆಕಳಿಗೆ 70,000 ರೂಪಾಯಿ ಹೇಳತ್ತಾರ. ಚಲೋ ಐತಿ, ಅದರ ರೇಟ್ ಭಾಳ ಆಯ್ತು ಒಂದು ಸ್ವಲ್ಪ. ಈ ಆಕಳಿಗೆ 55,000 ಹೇಳತ್ತಾರ. ಈ ಆಕಳಿಗೆ 65,000 ಹೇಳತ್ತಾರ. ಈ ಆಕಳಿಗೆ 50,000 ಹೇಳತ್ತಾರ. ಈ ಆಕಳಿಗೆ 68,000 ಹೇಳತ್ತಾರ. ಈ ಆಕಳಿಗೆ 80,000 ಹೇಳತ್ತಾರ. ಇವಾಗ ಒಂದೇ ಸೂಲಂತ. ಈ ಆಕಳಿಗೆ 75,000 ಹೇಳತ್ತಾರ. ಈ ಆಕಳಿಗೆ 72,000 ಹೇಳತ್ತಾರ. ಈ ಆಕಳಿಗೆ 68,000 ಹೇಳತ್ತಾರ. ಈ ಆಕಳಿಗೆ 80,000 ಹೇಳತ್ತಾರ. ಈ ಆಕಳಿಗೆ 85,000 ಹೇಳತ್ತಾರ. ಈ ಆಕಳಿಗೆ 70,000 ಹೇಳತ್ತಾರ. ಈ ಆಕಳಿಗೆ 65,000 ಹೇಳ್ತಾರೆ. ಕೆಂದ್ ಕಲರ್ ಚಲೋ ಐತಿ. ಇಲ್ಲಿ ಆಕಳ ತಗೊಳತ್ತಾರ, ಹಾಲದು ಚೆಕ್ ಮಾಡತ್ತಾರ. ಅವ್ರು 75,000 ಹೇಳಿದಾರ, ಇದು 62,000 ಕೇಳತ್ತಾರ. ಇದಕ್ಕೆ 80,000 ಹೇಳಿದಾರ. ಇವಾಗ ಎರಡು ಹಲ್ಲು ಐತಿ, ಸಣ್ಣ ಕರ ಐತಿ. ಇದಕ್ಕೆ 70,000 ಹೇಳಿದಾರ. 1,10,000. ಇದಕ್ಕೆ 78,000 ಹೇಳತ್ತಾರ. ಚಲೋ ಐತಿ. ದೋಸ್ತ್, ಏನು ಹೇಳಿ ರೇಟ?
74 ರೀ.
74,000. ಇದಕ್ಕೆ 60,000 ಹೇಳತ್ತಾರ. 75,000. ಬಸ್ಸು.
ಈ ಆಕಳ 65,000ಕ್ಕೆ ತೊಗೊಂಡಾರಂತ. ಚಲೋ ಐತಿ. ಎಮ್ಮಿಗೆ 78,000 ಹೇಳಿದಾರೆ. ಈ ಎಮ್ಮಿಗೆ 70,000 ಹೇಳತ್ತಾರ. ಈ ಎಮ್ಮಿಗೆ 75,000 ಹೇಳತ್ತಾರ. ಈ ಎಮ್ಮಿಗೆ 80,000 ಹೇಳತ್ತಾರ. ಏನು ಹೇಳಿದನ್ ರೇಟ? 70,000? 88? ಏನು ಹೇಳ ರೇಟ?
65.
65 ರೀ. ಈ ಎಮ್ಮಿನ 38,000ಕ್ಕೆ ತೊಗೊಂಡಾರ. ಹಾಲು ಹಿಂಡಿ ಚೆಕ್ ಮಾಡತ್ತಾರ. ಈ ಎಮ್ಮಿಗೆ 85,000 ಹೇಳತ್ತಾರ. ಯಾವ್ರದ್ದೇನ? ಪಟ್ಯಾಳ. ಈ ಎಮ್ಮಿಗೆ 82,000 ಹೇಳತ್ತಾರ. ಈ ಎಮ್ಮಿಗೆ 55,000 ಹೇಳತ್ತಾರ. ಏನು ಹೇಳಿದನ್ ರೇಟ?
1.10 ಹೇಳ್ತಾನ.
1,10,000. ಎಷ್ಟನೇ ಸುಲದ್ದೇನ?
ಇವ್ ಹೊಟ್ಟಿ ಬೋರ್ಡ್ ಮೂರನೇತ್ ನೋಡೋಣ.
ಈ ಎಮ್ಮಿಗೆ 1,20,000 ಹೇಳತ್ತಾರ. ಈ ಎಮ್ಮಿಗೆ 52,000 ಹೇಳತ್ತಾರ. ಈ ಎಮ್ಮಿಗೆ 90,000 ಹೇಳತ್ತಾರ. ಈ ಎಮ್ಮಿಗೆ 88,000 ಹೇಳತ್ತಾರ. ಈ ಎಮ್ಮಿಗೆ 95,000 ಹೇಳತ್ತಾರ. ಈ ಎಮ್ಮಿಗೆ 54,000 ಹೇಳ್ತಾರೆ. ಸ್ವಲ್ಪ ವಯಸ್ಸಾಗೈತಿ. 75,000 ರೂಪಾಯಿಗೆ ಜೋಡಿ.
ಏನು ಹೇಳ ರೇಟ? 72 ರೀ. 65,000 ರೂಪಾಯಿಗೆ ಜೋಡಿ. 48,000 ರೂಪಾಯಿಗೆ ಜೋಡಿ. 1,10,000 ರೂಪಾಯಿಗೆ ಜೋಡಿ. ಜೋಡಿ 80,000 ಹೇಳಿದಾರೆ. 1,15,000 ರೂಪಾಯಿಗೆ ಜೋಡಿ ಹೇಳಿದಾರೆ. 65,000 ಜೋಡಿ. 1,30,000 ಜೋಡಿ. 1,20,000 ರೂಪಾಯಿಗೆ ಜೋಡಿ. ದೊಡ್ಡ ಇದಾವೆ.